ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರನು ಶಿವನಿಂದ ಅಸ್ತ್ರ ವಿಶೇಷಗಳನ್ನು ಪಡೆದುದು ಎಂಬ ಐವತ್ತ ಐದನೆಯ ಸರ್ಗಕ್ಕೆ ಸ್ವಾಗತ. ವಿಶ್ವಾಮಿತ್ರನು ತನ್ನ ಸೇನೆಯೆಲ್ಲ ಸೇನೆಯ ಸಹಾಯದಿಂದ, ತನ್ನ ಕ್ಷತ್ರಿಯ ಬಲದ ಸಹಾಯದಿಂದ, ಕ್ಷುದ್ರವಾದ ಸೇನಾ ಬಲದ ಸಹಾಯದಿಂದ ತಾವು ಲೋಕಹಿತಾರ್ಥವಾಗಿ ಯಾವ ಸ್ವಾರ್ಥ ಸ್ವಾರ್ಥದ ಇಚ್ಛೆಯೂ ಇಲ್ಲದೆ ಜನರಿಗೆ ಹಿತವಾಗಬೇಕೆಂಬ ಏಕೈಕ ಆಶಯದಿಂದ ಋಷ್ಯಾಶ್ರಮದಲ್ಲಿದ್ದುಕೊಂಡು ಜ್ಞಾನವನ್ನು ಅರ್ಚಿಸುತ್ತಾ, ವಿದ್ಯಾರ್ಥಿಗಳಿಗೆ ಪಾಠವನ್ನು ಹೇಳುತ್ತಾ ಗುರುಕುಲವನ್ನು ನಡೆಸುತ್ತಿದ್ದ ವಸಿಷ್ಠರ ಮೇಲೆ ಆಕ್ರಮಣ ಮಾಡಿ ಅವರ ಹೋಮಧೇನುವನ್ನು ತನ್ನ ಕ್ಷಾತ್ರ ಬಲದಿಂದ ಕಿತ್ತುಕೊಂಡು ಹೋಗಲು ಪ್ರಯತ್ನಿಸುತ್ತಿದ್ದಾಗ ಆ ಹೋಮಧೇನುವು ಸ್ವತಃ ವಸಿಷ್ಠರ ಅನುಮತಿಯನ್ನು ಪಡೆದು ತಾನೇ ಕ್ಷತ್ರಿಯ ಸೈನ್ಯವನ್ನು ಸೃಷ್ಟಿಸಿ ಆ ಮ್ಲೇಚ್ಛ ಯವನ ಸೈನ್ಯದ ಮೂಲಕ ವಿಶ್ವಾಮಿತ್ರನ ಸೈನ್ಯವನ್ನು ಸದೆಬಡಿಯುವ ಪ್ರಯತ್ನವನ್ನು ಮಾಡುತ್ತದೆ. ಆಮೇಲೆ ವಸಿಷ್ಠನು ವಿಶ್ವಾಮಿತ್ರನ ಅಸ್ತ್ರಗಳಿಂದ ಮೂರ್ಛೆ ಬಿದ್ದಿರುವ ಮ್ಲೇಚ್ಛ ಸೈನ್ಯಗಳೆಲ್ಲವನ್ನೂ ನೋಡಿ ಕಾಮಧೇನುವನ್ನು ಕುರಿತು ಪುನಃ ಯೋಗ ಬಲದಿಂದ ಸೈನ್ಯಗಳನ್ನು ಸೃಷ್ಟಿಸುವ ಹಾಗೆ ಆಜ್ಞೆ ಮಾಡಿದನು. ಒಡನೆಯೇ ಆ ಹಸುವು ಒಂದಾವರ್ತಿ ಹಂಬಾ ಎಂದು ಕೂಗಲು ಅದರಿಂದ ಸೂರ್ಯ ತೇಜಸ್ಸುಳ್ಳ ಕಾಂಭೋಜರು ಹುಟ್ಟಲಾರಂಭಿಸಿದರು. ಅದರ ಕೆಚ್ಚಲಿನಿಂದ ಪುನಃ ಪಪ್ಲವರೆಂಬ ಸೈನಿಕರು ಕೈಯಲ್ಲಿ ಶಸ್ತ್ರವನ್ನು ಹಿಡಿದು ಹೊರಟು ಬಂದರು. ಅದರ ರೋಮಕೂಪಗಳಿಂದ ತುರುಕರು, ಹಾರೀತರು, ಕಿರಾತರು ಹುಟ್ಟಿದರು. ಇವರೆಲ್ಲರೂ ವಿಶ್ವಾಮಿತ್ರನ ಚತುರಂಗ ಸೈನ್ಯಗಳನ್ನು ಸಿಕ್ಕಿದ ಕಡೆಯಲ್ಲಿ ಕೊಲ್ಲುತ್ತಾ ಬಂದರು. ಹೀಗೆ ವಸಿಷ್ಠನಿಂದ ತಮ್ಮ ಸೈನ್ಯಗಳೆಲ್ಲವೂ ನಾಶವಾಗುತ್ತಿರುವುದನ್ನು ನೋಡಿ ವಿಶ್ವಾಮಿತ್ರನ ನೂರು ಮಂದಿ ಮಕ್ಕಳು ನಾನಾ ವಿಧವಾದ ಆಯುಧಗಳನ್ನು ಹಿಡಿದು ಕೋಪದಿಂದ ವಸಿಷ್ಠರ ಮೇಲೆಯೇ ಬೀಳುವುದಕ್ಕೆ ಹೋಗಲು ಮಹಾ ಮಹಿಮೆಯುಳ್ಳ ಆ ವಸಿಷ್ಠರು ಕೋಪದಿಂದ ಒಂದಾವರ್ತಿ ಹುಂಕಾರ ಮಾಡಿದ ಮಾತ್ರದಲ್ಲಿ ಆ ಎಲ್ಲ ವಿಶ್ವಾಮಿತ್ರನ ನೂರು ಮಂದಿ ಮಕ್ಕಳು ದಗ್ಧರಾದರು. ಹಾಗೆಯೇ ಅವರ ಅನೇಕ ಸೈನ್ಯಗಳು ಸುಟ್ಟು ಹೋದವು. ಹೀಗೆ ತನ್ನ ಮಕ್ಕಳು ಅನೇಕ ಸೈನ್ಯವು ಒಂದು ಮುಹೂರ್ತ ಮಾತ್ರದಲ್ಲಿ ಸುಟ್ಟು ಹೋದುದನ್ನು ನೋಡಿ ವಿಶ್ವಾಮಿತ್ರನು ಬಹಳ ನಾಚಿಕೆಗೊಂಡು ಚಿಂತಾಕ್ರಾಂತನಾಗಿ ವೇಗವಿಲ್ಲದ ಸಮುದ್ರದಂತೆಯೂ ಹಲ್ಲುಗಳಿಲ್ಲದ ಹಾವಿನಂತೆಯೂ ರಾಹುಗ್ರಸ್ತನಾದ ಸೂರ್ಯನಂತೆಯೂ ಇದ್ದನು. ಆತನ ಉತ್ಸಾಹ ದರ್ಪವು ಅಡಗಿ ಹೋಯಿತು. ರೆಕ್ಕೆಗಳನ್ನು ಕತ್ತರಿಸಿದ ಪಕ್ಷಿಯಂತೆ ದುಃಖದಿಂದ ಬಹಳ ದೀನನಾಗಿ ಸತ್ತುಳಿದ ತನ್ನ ಒಬ್ಬ ಮಗನನ್ನು ತನ್ನ ರಾಜ್ಯಕ್ಕೆ ನಿಯಮಿಸಿ ತಾನು ಕಾಡಿಗೆ ಹೊರಟು ಹೋದನು.
ಕಿನ್ನರರಿಂದಲೂ ನಾಗರಿಂದಲೂ ಸೇವಿಸಲ್ಪಟ್ಟ ಹಿಮವತ್ ಪರ್ವತದ ತಪ್ಪಲಿನಲ್ಲಿ ರುದ್ರನನ್ನು ಕುರಿತು ದೊಡ್ಡ ತಪಸ್ಸನ್ನು ಮಾಡಲಾರಂಭಿಸಿದನು. ಹೀಗೆ ಕೆಲವು ಕಾಲವು ಕಳೆಯಲು ವೃಷಭಧ್ವಜನಾದ ರುದ್ರನು ಇವನ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾಗಿ ಬಂದು ನಿಂತು ವಿಶ್ವಾಮಿತ್ರನನ್ನು ಕುರಿತು, ಎಲೈ ರಾಜನೇ, ಏಕೆ ತಪಸ್ಸನ್ನು ಮಾಡುವೆ? ನಿನಗೆ ಕೋರಿಕೆ ಏನು? ನಿನಗೆ ಬೇಕಾದ ವರಗಳನ್ನು ಕೇಳು, ಕೊಡುವೆನು ಎಂದನು. ಆಗ ವಿಶ್ವಾಮಿತ್ರನು ವಿನಯದಿಂದ ಕೈಮುಗಿದು ನಿಂತು, ಎಲೈ ಮಹಾದೇವನೇ, ನೀನು ನನ್ನಲ್ಲಿ ಪ್ರಸನ್ನನಾಗಿರುವೆಯಾದರೆ ನನಗೆ ಎಲ್ಲ ಧನುರ್ವೇದಗಳನ್ನು ಅವುಗಳ ರಹಸ್ಯ ಮಂತ್ರಗಳನ್ನು ಸಾಂಗೋಪಾಂಗವಾಗಿ ಅನುಗ್ರಹಿಸು. ದೇವ ದಾನವ ಯಕ್ಷ ರಾಕ್ಷಸಾದಿಗಳಲ್ಲಿಯೂ ಮಹರ್ಷಿಗಳಲ್ಲಿಯೂ ಗಂಧರ್ವರಲ್ಲಿಯೂ ಯಾವ ಯಾವ ಅಪೂರ್ವ ಅಸ್ತ್ರಗಳುಂಟೋ ಅವೆಲ್ಲವೂ ನನಗೆ ತಿಳಿಯುವಂತೆ ಕರುಣಿಸು. ನಿನ್ನ ಅನುಗ್ರಹದಿಂದಲೇ ನನ್ನ ಕೋರಿಕೆಯು ನೆರವೇರಬೇಕಾಗಿರುವುದು ಎಂದನು. ಅದಕ್ಕೆ ಆ ರುದ್ರನು ಹಾಗೆಯೇ ಆಗಲಿ ಎಂದು ಕರುಣಿಸಿ ಅಲ್ಲಿಯೇ ಅಂತರ್ಧಾನವನ್ನು ಹೊಂದಿದನು. ವಿಶ್ವಾಮಿತ್ರನು ಮೊದಲೇ ಕ್ಷತ್ರಿಯನಾದುದರಿಂದ ಆತನಿಗೆ ಸ್ವಾಭಾವಿಕವಾಗಿದ್ದ ರಾಜ ದರ್ಪವು ಈಗ ರುದ್ರನ ಕೃಪಾ ವಿಶೇಷದಿಂದ ಪ್ರಾಪ್ತವಾದ ಅಸ್ತ್ರ ವಿಶೇಷಗಳಿಂದ ಇನ್ನೂ ಮಿತಿ ಮೀರಿತು. ಪರ್ವಕಾಲದಲ್ಲಿ ಸಮುದ್ರವು ಉಕ್ಕಿ ಬರುವಂತೆ ಆ ವಿಶ್ವಾಮಿತ್ರನು ವೀರ್ಯದಿಂದ ಕೊಬ್ಬಿದವನಾಗಿ ಇನ್ನು ಆ ವಸಿಷ್ಠನನ್ನು ಕೊಂದೆನು ಎಂದೇ ನಿಶ್ಚಯಿಸಿಕೊಂಡು ವಸಿಷ್ಠಾಶ್ರಮಕ್ಕೆ ಬಂದನು. ತಾನು ಹೊಸದಾಗಿ ಸಂಪಾದಿಸಿದ ಅಸ್ತ್ರಗಳೆಲ್ಲವನ್ನೂ ಅಲ್ಲಿ ಕ್ರಮವಾಗಿ ಪ್ರಯೋಗಿಸುತ್ತಿರಲು ಆ ಅಸ್ತ್ರಗಳ ಜ್ವಾಲೆಯಿಂದ ತಪೋವನವೆಲ್ಲವೂ ದಗ್ಧವಾಗುತ್ತಾ ಬಂದಿತು. ವಿಶ್ವಾಮಿತ್ರನ ಆ ಅಸ್ತ್ರ ಜ್ವಾಲೆಯನ್ನು ತಡೆಯಲಾರದೆ ಅಲ್ಲಿದ್ದ ಋಷಿಗಳು, ವಟುಗಳು, ಮೃಗಗಳು, ಪಕ್ಷಿಗಳು ಭಯಪಟ್ಟು ದಿಕ್ಕು ದಿಕ್ಕಿಗೆ ಓಡಲಾರಂಭಿಸಿದವು. ಆ ಆಶ್ರಮದಲ್ಲಿ ಒಂದು ಪ್ರಾಣಿಯಾದರೂ ನಿಲ್ಲದೆ ಶೂನ್ಯ ಪ್ರದೇಶವಾಯಿತು. ಒಂದು ನಿಮಿಷ ಮಾತ್ರದಲ್ಲಿಯೇ ಆ ಆಶ್ರಮವು ಮರಗಿಡಗಳೊಂದು ಇಲ್ಲದ ಚೌಳು ಭೂಮಿಯಂತೆ ಕಾಣಿಸಿ ನಿಶ್ಶಬ್ದವಾಯಿತು. ಆಗ ವಸಿಷ್ಠನು ಇದೆಲ್ಲವನ್ನು ಕಣ್ಣಾರೆ ಕಂಡು ಓಡಿ ಹೋಗುತ್ತಿದ್ದ ಋಷಿಗಳೆಲ್ಲರನ್ನೂ ಕೂಗಿ, ಭಯಪಡಬೇಡಿರಿ, ಭಯಪಡಬೇಡಿರಿ, ಇದು ಸೂರ್ಯನು ಮಂಜನ್ನು ಹೇಗೋ ಹಾಗೆ ಒಂದು ನಿಮಿಷ ಮಾತ್ರದಲ್ಲಿ ಈ ಗಾಧಿಪುತ್ರನನ್ನು ನಿರ್ಮೂಲ ಮಾಡುವೆನು ಎಂದು ಮಹಾ ಕೋಪಯುಕ್ತನಾಗಿ ಎದುರಾಗಿದ್ದ ವಿಶ್ವಾಮಿತ್ರನನ್ನು ನೋಡಿ, ಎಲೈ ಮೂಢನೇ, ಬಹುಕಾಲದಿಂದ ಬೆಳೆಸಿದ ಈ ಆಶ್ರಮವೆಲ್ಲವನ್ನು ಕೆಡಿಸಿದೆಯಲ್ಲವೇ? ನಿನ್ನ ಈ ಅಕೃತ್ಯಕ್ಕೆ ಈಗಲೇ ತಕ್ಕ ಫಲವನ್ನು ತೋರಿಸುವೆನು. ಇನ್ನು ನಿನ್ನ ಆಯಸ್ಸು ತೀರಿತೆಂದೇ ತಿಳಿ ಎಂದು ಹೊಗೆಯಾಡದ ಕಾಲಾಗ್ನಿಯಂತೆಯೂ ಬೇರೊಂದು ಯಮದಂಡದಂತೆಯೂ ಪ್ರಾಜ್ವಲ್ಯಮಾನವಾಗಿ ಹೊಳೆಯುತ್ತಿರುವ ತನ್ನ ಬ್ರಹ್ಮದಂಡವನ್ನು ಮೇಲಕ್ಕೆತ್ತಿ ನಿಂತನು. ಇಲ್ಲಿಗೆ ಐವತ್ತೈದನೆಯ ಸರ್ಗವು ಸಮಾಪ್ತವು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.